ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೋಟೆಲ್ ಸ್ಟೈಲಲ್ಲಿ ಬೀನ್ಸ್ ಪಲ್ಯವನ್ನ ಹೇಗೆ ಮಾಡ್ತಾರೆ ಅನ್ನೋ ಡೌಟ್ ಇರುತ್ತೆ ನಿಮ್ಗೆ. ಸೊ ನಾವಿವತ್ತು ತೋರಿಸ್ತಿರೋ ರೆಸಿಪಿ ಹೋಟೆಲ್ ಸ್ಟೈಲಲ್ಲಿ ಬೀನ್ಸ್ ಪಲ್ಯ. ಫಸ್ಟ್ ನಾವಿಲ್ಲಿ ಒಂದ್ ಎರಡು ಸ್ಪೂನ್ನಷ್ಟು ಕಡಲೆಕಾಯಿಯನ್ನ ಸ್ವಲ್ಪ ಹೊತ್ತು ಹುರಿದುಕೊಳ್ತಿದೀವಿ. ಎಣ್ಣೆಯನ್ನ ಬಳಸಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಿರೋದು. ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಡಲೆಕಾಯಿ ಸಿಡಿದ್ರೆ ಸಾಕು, ತೆಗೆದು ಇದನ್ನ ಇಟ್ಕೋಬೇಕಾಗತ್ತೆ. ಇದರ ಸಿಪ್ಪೆಯನ್ನ ತೆಗೆದಿಟ್ಕೋಬೇಕು. ಹಾಗೆ ಈಗ ಬಾಣಲೆಗೆ ನಾಲ್ಕರಿಂದ ಐದು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಇದೆಲ್ಲವನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಎಲ್ಲೂ ಎಣ್ಣೆಯನ್ನ ಬಳಸಿಲ್ಲ, ನೀವೇ ನೋಡ್ತಿರೋ ಹಾಗೆ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಕೊತ್ತಂಬರಿ ಕಾಳನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನಾವು ಗುರೆಳ್ಳನ್ನ ಹಾಕೊಂಡಿದೀವಿ. ಗುರೆಳ್ಳನ್ನ ಹಾಕೊಂಡ್ರೆ ತುಂಬಾ ಒಳ್ಳೆ ಫ್ಲೇವರ್ ಬರುತ್ತೆ ಪಲ್ಯಗೆ. ನೀವು ಕೂಡ ಟ್ರೈ ಮಾಡಿ. ಗುರೆಳ್ಳು ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ ಪಲ್ಯ ಪುಡಿಗೆ. ಈಗ ಇದನ್ನ ಹುರಿದಿಟ್ಕೊಂಡಿದೀವಿ. ಈಗ ತೆಂಗಿನಕಾಯಿ ತುರಿಯನ್ನ ಹಾಕೊಳ್ತಿದೀವಿ. ತೆಂಗಿನಕಾಯಿ ತುರಿಯನ್ನ ಸ್ವಲ್ಪ ಹಾಕೊಂಡಿದೀವಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಡ್ರೈ ಆಗೋ ತನಕ ಹುರಿದುಕೊಳ್ಬೇಕು. ಈಗ ಇದಕ್ಕೆ ಕರಿಬೇವನ್ನ ಹಾಕೊಂಡಿದೀವಿ. ಕರಿಬೇವನ್ನ ಹಾಕಿ ಕೂಡ ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಹೋಟೆಲ್ ಸ್ಟೈಲ್ ಅಲ್ಲಿ ಹೇಗೆ ಪಲ್ಯ ಮಾಡ್ತಾರೆ ಅನ್ನೋ ಡೌಟ್ ಇರುತ್ತೆ. ಸೊ ಇದೇ ರೀತಿ ಆ, ಪುಡಿಯನ್ನ ಮಾಡ್ಕೊಂಡು ನಂತರ ಪಲ್ಯಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನ ಸ್ವಲ್ಪ ಹುರಿದ್ಕೊಂಡು ಪೌಡರ್ ಮಾಡ್ಕೋಬೇಕಾಗತ್ತೆ. ತಣ್ಣಗಾದ ನಂತರ ನಾವ್ ಇದನ್ನ ಪೌಡರ್ ಮಾಡ್ಕೊಂಡಿದೀವಿ. ಈಗ ಬಾಣಲೆಗೆ ಎಣ್ಣೆಯನ್ನ ಹಾಕೋತಿದೀವಿ. ಎರಡರಿಂದ ಮೂರು ಸ್ಪೂನ್ನಷ್ಟು ಎಣ್ಣೆ. ಹಾಗೆ ಸಾಸಿವೆಯನ್ನ ಹಾಕೊಂಡಿದೀವಿ. ಕಡಲೆಬೇಳೆಯನ್ನ ಹಾಕೊಂಡಿದೀವಿ. ಕರಿಬೇವನ್ನ ಹಾಕೊಂಡಿದೀವಿ. ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನ ಹಾಕೊಂಡಿದೀವಿ. ಒಂದು ಒಂದೂವರೆ ಈರುಳ್ಳಿಯನ್ನ ತಗೋಬಹುದು ನೀವು. ಹಾಗೆ ಹಸಿಮೆಣಸಿನಕಾಯಿ ಆ, ಹೆಚ್ಚಿರುವಂತದ್ದು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಆದಷ್ಟು.
ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೀನ್ಸ್ ಅನ್ನ ತಗೊಂಡಿದೀವಿ. ಬೀನ್ಸ್ ಅನ್ನ ಆದಷ್ಟು ಎಳೆಯಾಗಿರುವಂತಹ ಬೀನ್ಸ್ ಅನ್ನ ತಗೊಳ್ಳಿ. ಹಾಗೆ ಆ ಚೆನ್ನಾಗಿ ಕುಕ್ ಆಗ್ಬೇಕು, ತುಂಬಾ ಬೆಳೆದಿದ್ರೆ ಕುಕ್ ಆಗಲ್ಲ. ಅದಕ್ಕಾಗಿ ಎಳೆಯಾಗಿರುವಂತಹ ಬೀನ್ಸ್ ಅನ್ನ ತಗೊಳ್ಳಿ. ಬೀನ್ಸ್ ಅನ್ನ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗುತ್ತೆ. ಬೀನ್ಸ್ ಬೇಯೋಕೆ ಸ್ವಲ್ಪ ಸಮಯ ಹಿಡಿಯುತ್ತೆ ಅಲ್ವಾ, ಅದಕ್ಕಾಗಿ ಚೆನ್ನಾಗಿ ಈ ರೀತಿ ಎಣ್ಣೆಯಲ್ಲಿ ಬೀನ್ಸ್ ನ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು. ಈಗ ಒಂದು ಸ್ವಲ್ಪ ನೀರನ್ನ ಚಿಮುಕ್ಸಿ ಇದನ್ನ ಬೇಯೋಕೆ ಬಿಡ್ಬೇಕು, ಇಲ್ಲಾಂದ್ರೆ ತಳ ಹಿಡಿಯತ್ತೆ. ಅದಕ್ಕಾಗಿ ಕೈಯಲ್ಲೇ ಸ್ವಲ್ಪ ನೀರನ್ನ ಚಿಮುಕ್ಸಿ ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ನೋಡಿ, ನಾವಿಲ್ಲಿ ಹುರಿದಿಟ್ಕೊಂಡಿದ್ವಲ್ವಾ, ಅದನ್ನ ಪೌಡರ್ ಮಾಡ್ಕೋಬೇಕು. ಈಗ ಇದು ತಣ್ಣಗಾಗಿದೆ, ಸೊ ನಾವಿದನ್ನ ಪೌಡರ್ ಮಾಡ್ಕೋತೀವಿ. ನೋಡಿ, ಪೌಡರ್ ಮಾಡಿದ ತಕ್ಷಣ ಈ ರೀತಿ ಕಾಣಿಸ್ತಿದೆ. ಈಗ ಈ ಪೌಡರ್ನ ಬೆಂದಿರುವಂತಹ ಬೀನ್ಸ್ಗೆ ಹಾಕೋಬೇಕಾಗುತ್ತೆ. ನೋಡಿ, ಬೀನ್ಸ್ ಬೆಂದಿರೋ ತರ ಕಾಣಿಸ್ತಿದೆ, ಕಲರ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಈಗ ಈ ಪೌಡರ್ನ ಮೂರು ದೊಡ್ಡ ಸ್ಪೂನ್ ಅಷ್ಟು ಹಾಕೋಬೇಕಾಗತ್ತೆ. ಮೂರು ದೊಡ್ಡ ಸ್ಪೂನ್ ಅಷ್ಟು ಈ ಪುಡಿಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಂಡಿದೀವಿ. ಮತ್ತೆ ಸ್ವಲ್ಪ ನೀರನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಇದ್ರಿಂದ ಮಸಾಲೆ ಬೀನ್ಸ್ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅದಕ್ಕಾಗಿ ಸ್ವಲ್ಪ ನೀರು, ಒಂದು ಕಾಲ್ ಲೋಟದಷ್ಟು ನೀರನ್ನ ಹಾಕೊಂಡಿದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ, ಅರಿಶಿಣವನ್ನ ಹಾಕೊಂಡಿದೀವಿ. ಚಿಕ್ಕದಾಗಿ ಹೆಚ್ಚಿರುವಂತಹ ಒಂದು ಅರ್ಧ ಟೊಮೆಟೊ ಹಾಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಟೊಮೆಟೊದ ಅವಶ್ಯಕತೆ ಇಲ್ಲ. ನಿಮ್ಗೆ ಈರುಳ್ಳಿ ಬೇಡ ಅಂದ್ರೆ ಈರುಳ್ಳಿ ಕೂಡ ಸ್ಕಿಪ್ ಮಾಡ್ಕೋಬಹುದು, ಆದ್ರೆ ಪುಡಿಯನ್ನ ಮಾತ್ರ ಮಿಸ್ ಮಾಡಬಾರ್ದು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಒಂದ್ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ ಹೋಟೆಲ್ ಸ್ಟೈಲಲ್ಲಿ ಬೀನ್ಸ್ ಪಲ್ಯ ರೆಡಿಯಾಗಿದೆ. ಮನೇಲಿ ಮಾಡ್ತಿರುವಾಗ ಯಾಕೆ ಬೀನ್ಸ್ ಪಲ್ಯ ಹೋಟೆಲ್ ಸ್ಟೈಲಲ್ಲಿ ಬರ್ತಿಲ್ಲ ಅಂತ ಅನ್ಕೋತಿರ್ತೀರ ನೀವು. ಸೊ ಈ ಪುಡಿಯನ್ನ ಹಾಕೊಂಡ್ರೆ ಪಕ್ಕಾ ಹೋಟೆಲ್ ಸ್ಟೈಲಲ್ಲಿ ಬೀನ್ಸ್ ಪಲ್ಯ ರೆಡಿ ಆಗುತ್ತೆ. ಈ ಪಲ್ಯದ ಪುಡಿಯನ್ನ ನೀವು ಬೇರೆ ಪಲ್ಯಗೂ ಕೂಡ ಬಳಸ್ಬೋದು, ತುಂಬಾ ಚೆನ್ನಾಗಿರತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. Once again thanks for watching.